Davanagere ಜಿಲ್ಲೆ ಚನ್ನಗಿರಿ ತಾಲೂಕು ನಲ್ಲೂರು ಗ್ರಾಮದ ಸರ್ಕಾರಿ ಗರ್ಲ್ಸ್ ಶಾಲೆಯಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಹಾಗೂ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮ ಸಂಭ್ರಮ ಸಡಗರದಿಂದ ಅದ್ದೂರಿಯಾಗಿ ಜರುಗಿತು. ಧ್ವಜಾರೋಹಣವನ್ನ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಕೌಸರ್ ಅಹಮದ್ ನೆರವೇರಿಸಿಕೊಟ್ಟರು. ವೇದಿಕೆ ಕಾರ್ಯಕ್ರಮವನ್ನ ಎಸ್ಡಿಎಂಸಿ ಅಧ್ಯಕ್ಷರು, ಮುಖ್ಯ ಶಿಕ್ಷಕರು, ಮುಖಂಡರು ಗಿಡಕ್ಕೆ ನೀರೆರೆಯೋದರ ಮುಖಾಂತರ ಚಾಲನೆ ನೀಡಿದರು. ಸಮಾರಂಭದಲ್ಲಿ ಮುಖಂಡರು, ಅಧ್ಯಕ್ಷರು ಮಾತನಾಡಿ, ಈ ಶಾಲೆ ಇತಿಹಾಸ ಕಂಡ ಶಾಲೆ ಅಂತ ಹೇಳಿದ್ರು. ಶಾಲೆಯಲ್ಲಿ ಮೂಲಭೂತ ಸೌಕರ್ಯ ಇಲ್ಲದ ಕಾರಣ ಮಕ್ಕಳಿಗೆ ಪಾಠ ಮಾಡಲು ಶಿಕ್ಷಕರು ಹರಸಾಹಸ ಪಡುತ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಕೂಡಲೇ ಈ ಶಾಲೆ ಬಗ್ಗೆ ಗಮನ ಹರಿಸಿ ಅಂತ ಮನವಿ ಕೂಡ ಮಾಡಿದ್ರು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ಕೌಸರ್ ಅಹಮದ್, ಮಾಜಿ ಅಧ್ಯಕ್ಷರಾದ ಮೊಹಮ್ಮದ್ ಅಸ್ಲಂ, ಆಶ್ಫಾ ಅಹಮದ್, ಸೈಯದ್ ನಫೀದ್, ತಂಜುಂ ಕಮಿಟಿಯ ಕಾರ್ಯದರ್ಶಿ ಅಫ್ರೋಜ್ ಖಲೀಲ್ ಅಹಮದ್, ಸೈಯದ್ ಜಾಕೀರ್, ಗ್ರಾಮ ಪಂಚಾಯಿತಿ ಸದಸ್ಯರು ಜಬೀವುಲ್ಲಾ, ಮೊಹಮ್ಮದ್ ಶಫಿ, ಸೈಯದ್ ಮುಜಾಹಿದ್, ಖಲೀಲ್ ಹಾಗೂ ಸದಸ್ಯರು ಮತ್ತು ಮುಖ್ಯ ಶಿಕ್ಷಕರಾದ ಸಬೀನಾ ಜಾನ್, ಸಹ ಶಿಕ್ಷಕರು ಗುಲ್ಜರ್ ಬೇಗಂ, ಶೋಭಾ, ಅಮೀನಾ, ಗೆಸ್ಟ್ ಟೀಚರ್ಸ್ಗಳಾದ ಗುಲ್ನಾಸ್, ತಸ್ಲೀಂ, ಆಯುಷಾ ಹಾಗೂ ಅಡುಗೆ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. ಈ ಸಮಾರಂಭದಲ್ಲಿ ಬೆಸ್ಟ್ ಟೀಚರ್ ಅವಾರ್ಡ್ ಅನ್ನ ಸಬೀನಾ ಜಾನ್ ಅವರಿಗೆ ನೀಡಿ ಸನ್ಮಾನಿಸಲಾಯಿತು. ಜೊತೆಗೆ ಶಾಲೆಯಲ್ಲಿ M B B S, B A M S, B A, B Ed, M Com ವಿದ್ಯಾಭ್ಯಾಸ ಮಾಡಿರುವ ಮಕ್ಕಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ವರದಿ Mohammed Asif, A B News Kannada, Channagiri.
ज़िंदगी गुजारने के हुकूक दिए गए। इसमें बहुत सारे हुकूक की मद्देनज़र रखते हुए इसको इस कॉन्स्टिट्यूशन को बनाया गया। तो सबसे पहले राइट टू रिलीजन बोले, सबसे पहले राइट टू रिलीजन, मजहबी आज़ादी। तो जो अपनी मजहबी आज़ादी, तो इसका त्यौहार मनाने के ताल्लुक से हो, तो कन्नड़ा में क्या बोलते हैं?
क्या होता कि कर को, लेकिन टीचर्स होता डरते रहते, हमारे बच्चे कैसा होगा ना, हमारे बच्चे कैसे होगा ना, सब बात करने वाले बल्ला नहीं, मैं नहीं दो बातें इसके बारे में करता हूं। तुम्हारी स्कूल है, तुम्हारी स्कूल तुम्हारी स्कूल को तुम्हें साथ देना जरूरी है। देखो आज का जो प्रोग्राम है, मेरे ख्याल से एक पचास साठ सत्तर अस्सी हजार रुपए के लेवल का ये प्रोग्राम है। इंशाल्लाह उन्होंने हमने क्या पूछा नहीं, हमें भी देने तैयार थे। ऐसे चीज में ऐसी चीज में।
ಮೂಲಭೂತ ಸೌಕರ್ಯ ಕೊರತೆ ಇದ್ದಾಗ ನಮ್ಮ ಅಸ್ಲಮು, ನಮ್ಮ ಶಬೀನಾ ಮೇಡಮ್ ಅವರು ಇಷ್ಟು ಬೆನ್ನತ್ತು ಪಂಚಾಯತಿಯಲ್ಲಿ ಓಡಾಡಿ ಶೌಚಾಲಯನಾಗ್ಲಿ ಆ ರ್ಯಾಂಪಿಗೊಂದು ಬಾತ ಪ್ರಯತ್ನ ಪಟ್ಟರು, ಅದಾಗ್ಲಿಲ್ಲ. ಅವ್ರು ಕೆಲವೊಂದು ಕೆಲಸಗಳು ಮಾಡಿಸಿದ್ದಾರೆ ನಮ್ಮ ಅಸ್ಲಮು ಮತ್ತೆ ಶಬೀನಾ ಮೇಡಮ್ ಅವರು. ಇನ್ನೂ ಈ ಶಾಲೆಗೆ ಒಳ್ಳೆ ಸೇವೆಯನ್ನು ಸಲ್ಲಿಸಿ, ಅದೇ ರೀತಿ ಮಕ್ಕಳಿಗೆ ಕಾಯ್ತಿರೋ ಮಕ್ಕಳಿಗೆ ಈ ಏನ್ ಕಾರ್ಯಕ್ರಮಕ್ಕೆ ಪ್ರಿಪೇರ್ ಆಗಿ ಬಂದಿದ್ದಾರೆ ಅವರಿಗೆ ದಯವಿಟ್ಟು ನಾವು ವೇದಿಕೆ ಮೇಲೆ ಇರೋರು ಅವಕಾಶ ಅವಕಾಶ ಮಾಡಿಕೊಡ್ಬೇಕಾಗಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈ ವೇದಿಕೆ ಕಾರ್ಯಕ್ರಮ ಬೇಗ ಮುಗಿಸೋಣ, ಅವರಿಗೆ ಸಾಂಸ್ಕೃತಿಕ ಕಾರ್ಯಕ್ರಮ.
ನಾವೆಲ್ಲರೂ ಒಂದೇ ಅನ್ನೋದನ್ನು ತೋರಿಸುವಂಥದ್ದೇ ನಮ್ಮ ಸಂವಿಧಾನ, ಅದು ನಮ್ಮ ಕಾನ್ಸ್ಟಿಟ್ಯೂಷನ್. ನಾವಿವತ್ತು ಭಾರತೀಯರು ಅಂತ ನಾವು ಏನ್ ಇವತ್ತು ನಾವು ಹೆಮ್ಮೆಯಿಂದ ಹೇಳ್ಕೊಳ್ತೀವಿ, ಆ ಒಂದು ಹೆಮ್ಮೆಯ ದಿನಕ್ಕೆ ನಾವೇನಂತ ಕರಿತೀವಿ ಅಂದ್ರೆ ಗಣರಾಜ್ಯೋತ್ಸವದ ದಿನ ಅಂತ ಕರಿತಾ ಇದ್ದೇವೆ. ಗಣರಾಜ್ಯೋತ್ಸವ ಅಂದ್ರೆ ಎಲ್ಲರಿಗೂ ಗೊತ್ತಿದೆ, ಸಂವಿಧಾನ ಅಂತಾರೆ. ಬಟ್ ನನಗನ್ಸಿರೋ ಪ್ರಕಾರ ಇಂಡಿಪೆಂಡೆನ್ಸ್ ಆಗಿದ್ದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ, ಬಟ್ ಆಕ್ಚುಯಲ್ ಆಗಿ ನಮಗೆ ಒಂದು ಸ್ವಾತಂತ್ರ್ಯ ಅಂತ ಸಿಕ್ಕಿದ್ದು ಯಾವಾಗ ಅಂದ್ರೆ ಸಾವಿರದ ಒಂಬೈನೂರ ಐವತ್ತರಲ್ಲಿ. ಅದು ಹೇಗೆ ಅಂದ್ರೆ ನಮಗೆ ಒಂದು ಮಾತಾಡ್ಲಿಕ್ಕೆ ಮಾತಾಡ ಮಾತನಾಡುವ ಹಕ್ಕು, ಫ್ರೀಡಮ್ ಆಫ್ ಸ್ಪೀಚ್, ಯಾವುದೇ ಒಂದು ಹಕ್ಕು ಅನ್ನೋದಿದೆಯಲ್ಲ, ಅದನ್ನ ನಮಗೆ ಸಂವಿಧಾನದ ಮೂಲಕ ನಮಗೆ.